ಮುಳ್ಳೂರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಂವಿಧಾನ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಭಾರತ ಸಂವಿಧಾನ ಪುಸ್ತಕದ ಬೃಹತ್ ಕಲಾಕೃತಿ ರಚಿಸಿ ದೀಪಾಲಂಕಾರ ಮಾಡಿ ಸಂವಿಧಾನಕ್ಕೆ ಗೌರವ ಸಮರ್ಪಿಸಲಾಯಿತು. ವಿದ್ಯಾರ್ಥಿಗಳಲ್ಲಿ ಸಂವಿಧಾನದ ಕುರಿತು ಅರಿವು ಮೂಡಿಸುವ ನಿಟ್ಟಿನಲ್ಲಿ ರಸಪ್ರಶ್ನೆ, ಭಾಷಣ, ಚರ್ಚಾ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಮಕ್ಕಳು ಸಂವಿಧಾನ ಪ್ರಸ್ತಾವನೆಯನ್ನು ಕಲಿತು ಸಾಮೂಹಿಕವಾಗಿ ಹೇಳಿದ್ದು ವಿಶೇಷವಾಗಿತ್ತು. ಶಾಲಾ ಕೊಠಡಿಯೊಳಗೆ ಡಾಕ್ಟರ್ BR Ambedkar ಅವರ ಕಟೌಟ್ ಪಕ್ಕದಲ್ಲೇ ಸೆಲ್ಫಿ ಕಾರ್ನರ್ ನಿರ್ಮಿಸಲಾಗಿತ್ತು. ಸಂವಿಧಾನದಿಂದಾಗಿ ಮಾನವ ಹೊಸ ನಾಗರಿಕತೆಯತ್ತ ಹೆಜ್ಜೆ ಹಾಕಿದ ದೃಶ್ಯ ಚಿತ್ರಣವು ಸಂವಿಧಾನದ ಪ್ರಾಮುಖ್ಯತೆಯನ್ನು ಸಾರುವಲ್ಲಿ ಸಫಲವಾಯಿತು.
ಸಂವಿಧಾನಕ್ಕೆ ನೀನೆ ಶಿಲ್ಪಿಯೋ, ನೀನೆ ಶಿಲ್ಪಿಯೋ, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು, ಸಮಾನತೆಯನ್ನು, ಏಕತೆಯನ್ನು. ಸಂವಿಧಾನಕ್ಕೆ ನೀನೆ ಶಿಲ್ಪಿಯೋ, ನೀನೆ ಶಿಲ್ಪಿಯೋ, ಸಮಾನತೆಯನ್ನು. ನಿನ್ನ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರಾವ್, ಮಹಾನಾಯಕ ನೀನು ಭೀಮರಾವ್, ನಾಯಕ ನೀನು ಭೀಮರಾವ್, ಮಹಾನಾಯಕ ನೀನು ಭೀಮರಾವ್. ನೊಂದ ಜನರಿಗೆ ನೀ ದೇವರು, ಜಗವೇಳಿದೆ ಜೈ ಭೀಮರಾವ್.
ವಿದ್ಯಾರ್ಥಿಗಳು ತಮ್ಮ ಭಾಷಣದಲ್ಲಿ ಸಂವಿಧಾನದ ಕುರಿತು ಸಂಪೂರ್ಣ ಮಾಹಿತಿ ಒದಗಿಸಿದರು. ಹಕ್ಕುಗಳು, ಕರ್ತವ್ಯಗಳು, ಪರಿಚ್ಛೇದಗಳು, ವಿಧಿಗಳು, ಭಾಗಗಳು, ಸಂವಿಧಾನದ ಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿದರು.
ಸಂವಿಧಾನವು ಒಂದು ಲಿಖಿತ ಸಂವಿಧಾನವಾಗಿದೆ. ಏಕಪೌರತ್ವವನ್ನು ಹೊಂದಿದೆ. ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳನ್ನು ಹೊಂದಿದೆ. ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವದ ಅಂಶಗಳನ್ನು ಹೊಂದಿದೆ.
ಭಾರತದ ಸಂವಿಧಾನವು ಮೂಲತಃ 22 ಭಾಗಗಳನ್ನೊಳಗೊಂಡಿತ್ತು. ಆದರೆ ನಂತರದ ತಿದ್ದುಪಡಿಗಳ ಮೂಲಕ ಈಗ 25 ಭಾಗಗಳನ್ನು ವಿಸ್ತರಿಸಲಾಗಿದೆ. ಭಾಗ 1 ಭಾರತ ಮತ್ತು ಅದರ ಪ್ರದೇಶಗಳು, ಭಾಗ 2 ನಾಗರಿಕತ್ವ, ಭಾಗ 3 ಮೂಲಭೂತ ಹಕ್ಕುಗಳು, ಭಾಗ 4 ರಾಜ್ಯನೀತಿ ನಿರ್ದೇಶಕ ತತ್ವಗಳು, ಭಾಗ 5 ಕೇಂದ್ರ ಸರ್ಕಾರ, ಭಾಗ 6 ರಾಜ್ಯ ಸರ್ಕಾರ.
ಭಾರತದ ಸಂವಿಧಾನದ 12 ಅನುಸೂಚಿಗಳು. ಅನುಸೂಚಿ 1 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಪಟ್ಟಿ. ಅನುಸೂಚಿ 2 ರಾಷ್ಟ್ರಪತಿ, ರಾಜ್ಯಪಾಲರು ಮತ್ತು ಇತರೆ ಅಧಿಕಾರಿಗಳು ವೇತನ ಮತ್ತು ಭತ್ಯೆಗಳು. ಅನುಸೂಚಿ 3 ಪ್ರತಿಜ್ಞಾಪತ್ರಗಳು ಮತ್ತು ಪ್ರಮಾಣ ಪತ್ರಗಳು. ಅನುಸೂಚಿ 4, ರಾಜ್ಯಸಭೆಯಲ್ಲಿ ಪ್ರತಿ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಮೀಸಲಾಗಿರುವ.
ಶನಿವಾರ ಸಂತೆ ವಕೀಲ ಎಸ್ಪಿ ಪರಮೇಶ್ ಅವರು ವಿದ್ಯಾರ್ಥಿಗಳಿಗಾಗಿ ಭಾರತ ಸಂವಿಧಾನ ಪುಸ್ತಕ ಮತ್ತು ಸಂವಿಧಾನದ ವಿಧಿಗಳ ಬಗ್ಗೆ ಮಾಹಿತಿಯುಳ್ಳ ಪುಸ್ತಕಗಳನ್ನು ನೀಡಿ ಮಕ್ಕಳು ಸಂವಿಧಾನವನ್ನು ತಿಳಿದುಕೊಳ್ಳಲು ನೆರವಾದರು. ಶಿಕ್ಷಕಿ ಶೀಲಾ ನೇತೃತ್ವದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭ ಶಾಲಾ ಮುಖ್ಯ ಶಿಕ್ಷಕ ಸಿಎಸ್ ಸತೀಶ್, ಸಹ ಶಿಕ್ಷಕ ಜಾನ್ ಪೌಲ್ ಡಿಸೋಜ ಮತ್ತಿತರರು ಇದ್ದರು.